ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದಿರಿ? ನೀವೆಲ್ಲ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವ್ರಿ. ಸೊ ಫ್ರೆಂಡ್ಸ್, ನಾನು ಹೊಸ ನೈಟಿಗಳನ್ನ ತಗೊಂಬಂದೆ. ಆ, ಈ ವಿಡಿಯೋನ ನಾನು ಲಘುಟನೆ ಹಾಕ್ತೀನಿ, ನಾಳೆಗೆನೆ ಹಾಕ್ತೀನಿ. ನಾಳೆಗೆ ಮಂಗಳವಾರ, ಇವತ್ತ ಸೋಮವಾರ ನೋಡ್ರಿ ಫ್ರೆಂಡ್ಸ. ಸೊ ಮೊನ್ನೆ ನಾನು ತಗೊಂಬಂದಿದ್ನಲ್ಲ ನೈಟಿಗಳನ್ನ, ಅವತ್ತ ವಿಡಿಯೋನ ಮಾಡ್ ಮಾಡಿರ್ಲಿಲ್ಲ ನಾನು. ಇದು ಯಾವತ್ತು ತಗೊಂಬಂದಿನಪ್ಪ ಅಂತಂದ್ರ ಇದು ರೀ, ಏನಪ್ಪ, ನಾವು ಎಳೆಮಶಿಗೆ ಹೋಗಿ ಬಂದಿಲ್ಲ, ಅದ್ರ ಮರ್ದಿನ ನಾನು ವಿಡಿಯೋನ ಗ್ಯಾಪ್ ಮಾಡಿದೆ. ಯಾಕಂದ್ರ ವಿಡಿಯೋಗಳು ಪೆಂಡಿಂಗ್ ಭಾಳ ಬಿದ್ದುವಲ್ಲ, ಹೊಲದ ವಿಡಿಯೋಗಳು. ಮತ್ತು ಅವು ಪೆಂಡಿಂಗ್ ಇರತನ ಮತ್ತೆ ಹೊಸ ಹೊಸ ವಿಡಿಯೋಗಳು ಮಾಡಿದ್ನಪ್ಪ ಅಂತಂದ್ರ ಮತ್ತಿಂದು ಉಳಿದ್ ಬಿಡ್ತಾವು. ಬರಾಕ್ ಈ ವಿಡಿಯೋಗಳು ಫುಲ್ ಲೇಟಾಗಿ ಬರಕ್ ಚಾಲೂ ಮಾಡ್ತಾವು. ಅದಕ್ಕಂತೇಳಿ ನಾನು ಅವತ್ತು ಗ್ಯಾಪ್ ಕೊಟ್ಟಿದ್ನೆ. ಸೊ ಹಾಗಾಗಿ ಅಲ್ಲಿ ಹೋದಾಗ ವಿಡಿಯೋ ಅಂತೂ ಮಾಡ್ಕೊಂಡಿರ್ಲಿಲ್ಲ ಫ್ರೆಂಡ್ಸ. ಹೊಸ ನೈಟಿಗಳು ತೊಗೊಂಬಂದಿನಿ. ಎಲ್ಲರೂ ಭಾಳ ಒಂದು ಕಮೆಂಟ್ ಮಾಡೋದು ನನ್ನ ಚಾನಲ್ದಾಗ ಯಾವ್ದಪ್ಪ ಅದು ವಿಷಯಪ್ಪ ಅಂದ್ರೆ ನನ್ನ ಬಟ್ಟೆಗಳ ಬಗ್ಗೆ. ನಾನು ಜಾಸ್ತಿ ಹೊಸ ಹೊಸ ಬಟ್ಟೆಗಳಾಗಿರ್ಬೋದ, ಇಲ್ಲ ಬೇರೆ ಬೇರೆ ಕಲರ್ ಕಲರ್ ಬಟ್ಟೆಗಳಾಗಿರ್ಬೋದ ಉಡೋದು ಭಾಳ ಕಡಿಮೆ. ಆದಷ್ಟು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಪ್ಪ ಅಂತಂದ್ರೆ ಸೀರೆ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಇಲ್ಲ ನೈಟಿಗಳಾಗಿರ್ಬೋದು. ಒಂದು ಬಂಡೆಗೊಂದು ಕುಂಡಿಗೊಂದು ಅಂತೇಳಿ ಮಾತಾಡ್ತೀವಿ, ಏನೋ ಅನ್ಕೊಳಕ್ ಹೋಗ್ಬೇಡ್ರಿ. ಎರಡು ಇರ್ತಾವು, ಭಾಳ ಅಂದ್ರೆ ಮೂರು ಇಷ್ಟೇ. ಅದನ್ನ ಬಿಟ್ಟ ಡೈಲಿ ಒಂದೊಂದು ಬೇರೆ ಬೇರೆ ಬಟ್ಟೆಗಳು ಅದೆಲ್ಲಾನು ಕೂಡ ಹಾಕೋನವ್ರು ಇರ್ಬೋದು. ಆದ್ರೆ ನಾನು ಕಂಡಂಗ ನಮ್ಮ ಆಲ್ಮೋಸ್ಟ್ ಎಲ್ಲ ಫ್ಯಾಮಿಲಿ ಕಡೆ ಎಲ್ಲ ಒಂಚೂರು ಕಡಿಮೆನೆ, ಅಂದ್ರ ಎರಡೇ, ಒಂದು ಒಗ್ಯಾಕ ಒಂದು ಉಡಾಕ, ಇದೇ ಥರನ ಜಾಸ್ತಿ ಬಟ್ಟೆ ಹಾಕೋದು. ಮಾಮೂಲಿ ನಾವು ಇವಾಗ ಹೌಸ್ ವೈಫ್ ಆಗಿರೋದ್ರಿಂದ ನಮ್ಗೆ ಹೆಣ್ಮಕ್ಳಿಗೆ ಕಂಫರ್ಟಬಲ್ ಯಾವ್ದು ಅನಿಸ್ತಾವ್ರಿ ನೈಟಿಗಳು. ಸೊ ಡ್ರೆಸ್ ವೇರ್ ಮಾಡ್ತೀನಿ, ಮಾಡಿದ್ರು ಕೂಡ ನನಗೆ ಈಗ ಬಚ್ಚಲ ಬಾಂಡೆ ತಿಕ್ಕಿ ಒಗ್ಗರಣೆ ಒಗಿಬೇಕಂದ್ರೆ ನನಗೆ ಅಷ್ಟದ್ರ ವೈನ್ ಅನ್ಸಂಗಿಲ್ಲ. ಸೊ ಸೀರೆ ಅಂದ್ರೂ ಕೂಡ ನನಗೆ ದಿನ ನಾನೇ ಅಲ್ಲ ನಿಮ್ಗೂ ಕೂಡ ಅದು ಅಷ್ಟು ಕಂಫರ್ಟಬಲ್ ಅನ್ಸಲ್ಲ ಅಂತ ಅನ್ಕೋತೀನಿ. ಬಟ್ ಹಾಗಾಗಿ ನೈಟಿನೇ ನಮ್ಗೆ ಪರ್ಫೆಕ್ಟ್ ಅಂತ ಅನ್ಸೋದು. ನೈಟಿ ಒಳಗನೆ ಎಲ್ಲ ಕೆಲಸನೂ ನಾವು ಸರಾಗವಾಗಿ ಮಾಡ್ತೀವಿ. ಹಂಗಂತೇಳಿ ಎಲ್ಲಾರು ನೈಟಿನೇ ಯೂಸ್ ಮಾಡ್ತಾರ ಅಂತಲ್ಲ, ಒಬ್ಬೊಬ್ರಿಗೆ ಅವ್ರವ್ರು ಮನೆಗೆ ತಕ್ಕಂಗ, ಅವ್ರವ್ರು ಕೆಲ್ಸದ ಕಂಫರ್ಟಬಲ್ ತಕ್ಕಂಗ ಅವ್ರವ್ರು ಬಟ್ಟೆಗಳನ್ನ ವೇರ್ ಮಾಡ್ತಾರ. ನಾನು ಇವಾಗ ಹಳೆ ಮನೆಗಿದ್ದಾಗ ಬ್ಲ್ಯಾಕ್ ನೈಟಿ ರೀ, ತೋರಿಸ್ತೀನಿ ನಿಮಗ, ನೋಡಿರ್ತೀರಿ ವಿಡಿಯೋದೊಳಗೆಲ್ಲ ಹೇಳಿರ್ತೀನಿ. ಅವು ತಿರಕ್ ಈಗ ಮೂರು ವರ್ಷನೇ ಆಗಕ್ ಬಂದವ್ರಿ ಫ್ರೆಂಡ್ಸ ಈ ನೈಟಿಗಳು. ಇನ್ನೊಂದು ಬ್ಲ್ಯಾಕ್ ಕಲರ್ ಐತಿ, ಈ ಕಲರ್ ಒಂದು ಮತ್ತೆ ಇನ್ನೊಂದು ಬ್ಲ್ಯಾಕ್. ಏನ್ ಮಾಡ್ದಿ ಪಿಲ್ಲೆ ನೀನು?
ಪಾನಿ ಪಿಯಲತ್ತೀನಿ.
ಕಪ್ಪು ತಗೋಬೇಡ, ಅದು ಕಪ್ ಹಿಂಗೆ ಮಾಡಿ ಎಲ್ಲ ಒಟ್ಟು ಕಪ್ಪುಗಳು ಇದು ಮಾಡಿ ಇಟ್ಟಿರಿ. ಈಗ ಯಾರ ಮನೆಗೆ ಬಂದ್ರೆ ಕಪ್ ಇಲ್ಲ ನಿಮ್ ಸಂಬಂಧ. ಖಾಲಿ ಟೈಮ್ದಾಗ ಕಪ್ ಅದೆಲ್ಲ ತಗೊಂತಾರ್ರಿ. ಏನಾರ ನೀರ್ ಕುಡಿಯಕ್ ಹೋದೆ, ಅಲ್ಲಿ ಇಡಕ್ ಹೋದೆ, ದಬಕ್ಕನ ಗ್ಲಾಸ್ ಒಕ್ಕಡ್ದಂಗ ಒಕ್ಕಡ್ತಾರ, ಮತ್ತ ಅವು ಎಲ್ಲ ಒಡೆದ್ ಬಿಡ್ತಾವು ಕಪ್ಪುಗಳು. ವಾದ ವರ್ಷ ಸಂಕ್ರಮಣದಾಗ ಗಡ್ಡೆ ತಗೊಂಬಂದಿದ್ದೆ ನನ್ನ ಕಪ್ಪ.
ಮಮ್ಮಿ
ಗ್ಯಾಸ್ ಚಾಲೂ ಮಾಡಿಟ್ಟಿದೆ ನಾ. ಹುಡುಗರು ವಿಡಿಯೋ ಮಾಡತ್ನ್ಯಾಗ ಒಮ್ಮೊಮ್ಮೆ ತೆಗಿ.
ನಮ್ಮ ಮಮ್ಮಿ ನಾ ಚಾಲು ಮಾಡಿಲ್ಲ.
ನೀ ಹೊಟ್ಟೆ ಕಿಚನ್ದಾಗ ಬರ್ಬಾಡ್ಪಿಲ್ಲ ನೀನು. ಏನ ನೀರ್ ಬೆಳೆದಿದ್ರೆ ನನ್ ಕೇಳಿ, ನೀ ಕಿಚನ್ದಾಗ ಹೋದ್ರ ನಂಗೆ ಭಯ ಆಗ್ತದ. ಅದು ನಾವು ಅದನ್ನ ಬಟನ್ ಆನ್ ಮಾಡಿ ಲೈಟರ್ ಹಚ್ಚಿದ್ರ ಅದು ಗ್ಯಾಸ್ ಆನ್ ಆಗುತ್ರಿ. ಒಂದೊಂದ್ಸರಿ ಲೈಟರ್ ಬಟನ್ ಆನ್ ಮಾಡಿರ್ತಾನ, ಅವನಿಗೆ ಹಚ್ಚೋದ್ ಗೊತ್ತಿರಂಗಿಲ್ಲ, ಆಫ್ ಆಗ್ಯದ ಅಂತ ತಿಳ್ಕೊಂಡಿರ್ತಾನ, ಮಕ್ಳಿಗೆ ಗೊತ್ತಾಗಂಗಿಲ್ಲ. ಅವ ಅಡ್ಗೆ ಮನೆಗೆ ಹೋದ್ರ ನಂಗೆ ಭಯ. ಹಂಗಂತೇಳಿ ವಿಡಿಯೋನ ಎಷ್ಟು ಕೇರ್ಫುಲ್ ಆಗಿ ಮಾಡ್ತಿರ್ತೀನಲ್ಲ, ಅದ್ ನಮ್ಗ ಗೊತ್ತಿರ್ತೈತಿ.
ಮಮ್ಮಿ ಗಪ್ಚು ಬಸ್.
ಅದರಿಂದ ಎಷ್ಟೋ ಸರ್ಕಸ್ಗಳು ಆಗಿರ್ತಿರ್ತಾವ.
ಮಧ್ಯೆ ಮಧ್ಯೆ ಬೋಲ್ನಕೋ,
ಸ್ವಲ್ಪ ಮಾತಾಡ್ಬೇಡ, ಡಿಸ್ಟರ್ಬ್ ಮಾಡ್ಬೇಡ, ಸ್ವಲ್ಪ ಸುಮ್ ಕುಂದ್ರು.
ಮಧ್ಯೆ ಮಧ್ಯೆ ಮಾತಾಡ್ತಾನ ಬರೀ.
ಮಧ್ಯೆ ಮಧ್ಯೆ ವಿಡಿಯೋ ಚಾಲು ಮಾಡೋಣ, ಮಾತಾಡಕ್ ಹೋಗ್ಬೇಡ ಅಪ್ಪು. ಏನು ಇಲ್ಲಿಗ್ ನೀ ಮಾತಾಡು, ನಾನು ಆಮೇಲೆ ವಿಡಿಯೋ ಮಾಡ್ತೀನಿ. ಏನ್ ಬೇಕು ಹೇಳಿ ಈಗ, ತಿನ್ನಕ್ ಕೊಡ್ಲಿ. ಯಾರಾದ್ರೂ ಮನೆಗೆ ಬಂದ್ರ, ಇಲ್ಲ ನನ್ ಯಾರ್ದಾದ್ರು ರಿಲೇಟಿವ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಫೋನ್ ಮಾಡಿದ್ರ, ಇಲ್ಲ ಹಿಂಗತ್ತೆ ನಾನು ಕ್ಯಾಮ್ರಾ ಆನ್ ಮಾಡಿ ಮಾತಾಡಕತ್ರ ಇವನಿಗೆ ಹೊಟ್ಟೆ ಹಶು ಭಾಳ ಆಗ್ತದ್ರಿ, ಹೌದಿಲ್ಲ? ಅದನ್ನ ಸ್ವಲ್ಪ ರೂಢಿ ನಾನು ಕಡಿಮೆ ಮಾಡಿಸ್ತೀನಿ. ನೀವು ಕೂಡ ಹೇಳಿರ್ತೀರಿ, ಇಲ್ಲ ಸ್ವಲ್ಪ ಪಿಲ್ಲು ಬಾ ತುಂಟಾಗಕತ್ತನ ಅವನ್ನ ಕಂಟ್ರೋಲಾಗ ತಗೋರಂತೇಳಿ. ಸೊ ಅಷ್ಟೊಂದೇನು ಮಾಡಂಗಿಲ್ಲ, ಅಂದ್ರೂ ಕೂಡ ಅದು ನೋಡಾಗ ಸ್ವಲ್ಪ ಅನಿಸ್ತಿರ್ಬೋದು ನಿಮ್ಗೆ ವಯಸ್ಸು ಅದೆಲ್ಲನೂ ಕೂಡ ಡಿಸ್ಟರ್ಬ್ ಅಂತೇಳಿ. ಪರವಾಗಿಲ್ಲ, ಇರ್ಲಿ, ಮಕ್ಳಂದ್ಮ್ಯಾಗ ಸಣ್ಣ ಪುಟ್ಟ ನಡೀತಾವ. ನಾನಂತೂ ಫುಲ್ ಎಷ್ಟು ಪ್ರೀತಿ ಮಾಡ್ಬೇಕಾ ಆ ಟೈಮ್ನಾಗ ಮಾಡ್ತೀನಿ. ಸ್ವಲ್ಪ ತಿಳಿಸಿ ಹೇಳದ್ನ ಟೈಮ್ದಾಗ ಅವ್ನಿಗೆ ಬೈದು ಬೆದರಿಸಿ ಒಂದೊಂದ್ಸರಿ ಹೊಡೆದು ಕೂಡ ಹೇಳ್ತಿರ್ತೀನಿ. ಇದ್ರ ಬಗ್ಗೆ ಮಾತಾಡಕತ್ತಿದ್ನ, ನನಗೆ ಅದ್ರದ್ದು ಏನ್ ಮಾತಾಡ್ಬೇಕು ಅನ್ನೋದು ಟಾಪಿಕ್ನ ಹೋಯ್ತು. ಸೊ ಅದು ನೈಟಿದು ಹಳೆ ಮನೆ ಇದ್ದಾಗ ತೊಗೊಂಬಂದಿದ್ದೇನೆ ರೀ ಫ್ರೆಂಡ್ಸ್. ಅದಾದ್ಮ್ಯಾಗ ಮತ್ತೆ ಒಂದ್ ಎರಡು ಮೂರು ಜೊತೆ ತೊಗೊಂಡು ನಾನು. ಜಾಸ್ತಿ ನನ್ನ ನೈಟಿನೇ ಯೂಸ್ ಆಗ್ತಾವ, ಕಾಟನ ಭಾಳ ದಿನ ತಳಕಿ ಬರಲ್ಲ. ಸೊ ಆ ಥರದ್ದೆಲ್ಲ ನೈಟಿಗಳು ತಳಕಿ ಬರ್ತಾವ. ಅಂದ್ರೆ ಇವಾಗ ಅವು ಕೂಡ ಸ್ವಲ್ಪ ಇದು ಬಿರುಸು ಬಿರುಸಾಗ್ಯಾವ್ರಿ, ಬಗಲಾಗೆಲ್ಲ ಜಾಸ್ತಿ ಹರಿದಾವು. ಹೊಲಿಗೆ ಹಾಕಿ ಹೊಲಿಗೆ ಹಾಕಿ ಹೊಲಿಗೆ ಹಾಕಿ ಎಲ್ಲ ಫುಲ್ ಜಿಗಿಸತ್ತಂಗ ಆದಂಗ ಆಗ್ಯಾವು. ಈಗ ಅವ್ನು ಬಿಡ್ಬೇಕ. ನನಗೂ ಕಲರ್ ಚಂದ ಕಾಣಿಸ್ತಾವ ದೂರಿಂದ, ಬಟ್ ಮೈಮ್ಯಾಗ ಅಷ್ಟು ಇದು ಅನ್ಸಲ್ಲಾಗ್ಯಾವ ಅವು. ಮೊನ್ನೆ ಇವಾಗ ಮಾರ್ಚ್ನಾಗ ತೊಗೊಂಬಂದಿ, ಏಪ್ರಿಲ್ದಾಗ ತೊಗೊಂಬಂದಿದ್ದೀನಿ ರೀ. ಇಲ್ಲ ಇಲ್ಲ ಮಾರ್ಚ್ನಾಗ ತೊಗೊಂಬಂದಿದ್ದೆ. ಈಗ ಅದನ್ನ ಬಿಟ್ರೆ ಬೇರೆ ನೈಟಿಗಳು ಹಾಕೋತೀನಿ ನೋಡ್ರಿ. ಈಗ ಒಂದು ಬ್ಲೂ ಕಲರ್ ಒಂದು, ಮತ್ತು ಇನ್ನೊಂದು ಕಪ್ ಇಲ್ಲ ಇದು ಬೂದಿ ಕಲರ್ ಒಂದು. ಸೊ ಅವು ಕೂಡ ಒಂಚೂರು ಹಾಳಾಗಕತ್ತಾವ್ರಿ. ಅಂದ್ರೆ ಇಲ್ಲಿ ಬಗಲಾಗ ಹರಿದ್ ಬಿಡ್ತಾವ್ರಿ, ಯಾಕನ ಒಂಚೂರು ಅವು ಹತ್ತಿನೂ ಬಂದಾವ ನೈಟಿ. ಅವು ಹೊಲ್ಗೆ ಹಾಕೊಳಕತ್ತೀನಿ, ಮತ್ತ್ ಹಿಂಗ ಮ್ಯಾಗ ಏನಾರ ತೊಗೊಳತ್ನಾಗ ಮಾಡತ್ನಾಗ ಒಳ್ಳೆ ಅವು ಹರಿದು ಹೊಲ್ಗಿ ಮನ್ಯಾಗ ಒಂದ್ ಮಷಿನ್ ಐತಿ, ಬೇಷ್ ಆಯ್ತು. ಹರಿದು ಎಲ್ಲ ಒಳ್ಳೆ ಮಳ್ಳೆ ಒಳ್ಳೆ ಮಳ್ಳೆ ಹೊಲ್ಗೆ ಹಾಕೋದು ಉಟ್ಕೊಳೋದಾಗೈತಿ. ಹೊಟ್ಟಿ ಮುಂದನು ಭಾಳ ಟೈಟ್ ಆದಂಗ ಅನ್ಸಕತ್ತಾವ. ಸೊ ಹಂಗಂತೇಳಿ ಮತ್ತ ಈಗ ನನಗೆ ನೈಟಿನೇ ಜಾಸ್ತಿ ಕಂಫರ್ಟಬಲ್ ಆಗೋದ್ರಿಂದ ನಾನು ನೈಟಿನೇ ತೊಗೊಂಬಂದೇನ್ರಿ. ಇದು ಬಿಲ್ ನೋಡ್ರಿ ಫ್ರೆಂಡ್ಸ. ಸೊ ಬರ್ರಿ ಯಾವ ಥರ ಅದಾವ ಅಂತೇಳಿ ನಾನು ನಿಮ್ಮ ಜೊತೆಗೆ ಈಗ ಶೇರ್ ಮಾಡ್ಕೋತೀನಿ. ಟೋಟಲ್ ಆಗಿ ನಾನು ಮೂರು ನೈಟಿ ತೊಗೊಂಬಂದೀನಿ ರೀ, ತೋರಿಸ್ತೀನಿ ನಿಮ್ಗೆ. ಫಸ್ಟ್ ಒನ್ ಇದು ನೈಟಿ ನೋಡ್ರಿ, ಇದೊಂದು ನೈಟಿ. ಈ ಕಲರು, ಇದು ಕಲರ್ ಅಂತೂ ಮಸ್ತ್ ಐತಿ ನೋಡ್ರಿ, ನಿಮ್ಗೆ ಹೆಂಗೆ ಅನಿಸ್ತೈತಿ?
ಬ್ಲೂ ಕಲರ್ ಮಮ್ಮಿ, ಬ್ಲೂ ಐತಲ್ಲ.
ಹ್ಞೂ ಬ್ಲೂ ಕಲರ್ ಈ ಥರ ಐತಿ ಇದು.
ಇದು ಚಾಕ್ಲೇಟ್ ಕಲರ್ ರೀ. ಮುಂದೆ ಈ ಥರ ಡಿಸೈನ್ ಬಂದೈತಿ. ಕೊಳ್ಳು ಜಾಸ್ತಿ ಅಗಲ ಇಲ್ರಿ. ಕೊಳ್ಳು ಮೇಡಮ್ ಇದ್ದಿದ್ದು ತೊಗೊಂಡೀನಿ. ಜಾಸ್ತಿ ಅಗಲ ಅಂದ್ರೆ ವಿಡಿಯೋದೊಳಗೆ ನನಗೆ ಬಗ್ಗಿ ಕೆಲಸ ಮಾಡಾಗ ಅದಕ್ಕೆ ಸ್ವಲ್ಪ ಕಂಫರ್ಟಬಲ್ ಅನ್ಸಂಗಿಲ್ಲ, ಅದಕ್ಕಂತೇಳಿ ಜಾ ಸ್ವಲ್ಪ ಕೊಳ್ಳು ಹತ್ತಿದ್ದ ತೊ ನೋಡಿ ತೊಗೊಂಬಂದಿ ನಾನು. ನೋಡ್ರಿ, ಇವನ್ನ ಜ ಮೈ ಜಾಸ್ತಿ ಏನು ಹಿಡ್ಕೊಳಕ್ ಹೋಗಂಗಿಲ್ರಿ, ಹೆಂಗೈತ್ಲ ಹಂಗನೆ ಹೊಲಿಗೆ ಹಾಕ್ತೀನಿ.
ನೋಡಕ್ ಬಾಪು ತರ ಕಾಣ್ತತಿ.
ಇದು ಕಾಲಾಗ ಭಾಳ ತಳಕಾಗೈತಿ, ಹಂಗಾಗಿ ಇದನ್ನ ಒಂಚೂರು ಇದು ಮಾಡ್ಕೋತೀನಿ ಅಷ್ಟೇ. ಕ್ಯಾಮರಾ ಇದು ಈ ಕಡೆ ಹೊಲಸ್ತೀನಿ ರೀ, ಅಂದ್ರೆ ಕರೆಕ್ಟಾಗಿ ಫುಲ್ ವಿಡಿಯೋ ಕ್ಯಾಪ್ಚರ್ ಆಗ್ತೈತಿ.
ದೊಡ್ಡದೇ ಸ್ವಲ್ಪ
ಹ್ಞೂ
ಸ್ವಲ್ಪ ದೊಡ್ಡದೈತಿ.
ಕಾಲಾಗ ನೋಡ್ರಿ, ಇದು ಸ್ವಲ್ಪ ಈ ಥರ ಎಳಿತೈತಿ, ಅದಕ್ಕಂತೇಳಿ ಒಂಚೂರು ಹ್ಞೂ ದೊಡ್ಡದೈತಪ್ಪ, ಸ್ವಲ್ಪ ಅದು ವಜ್ಜೆಯಾಗಿ ತಳಗೆ ಬರ್ತಾಯಿದ್ರಿ.
ದೊಡ್ಡದೈತಿ ಸ್ವಲ್ಪ. ದೊಡ್ಡ ಮಮ್ಮಿಗೆ ಬರ್ತೈತಿ.
ಹ್ಞೂ ದೊಡ್ಡ ಮಮ್ಮಿಗೆ ಬರ್ತೈತೆ. ದೊಡ್ಡ ಮಮ್ಮಿಗೆ ಕೊಡ್ಲ್ಯಾ? ಹ್ಞೂ ಕೊಡು ಅಂತನ್ರಿ ಅವ.
ನೀ ಇದು ತಗೋ.
ಈ ಕಲರ್ ಹೆಂಗೈತಿ, ಸಣ್ಣ ಬುಟ್ಟೆ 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 ಇದು ಅದು ಡಿಸೈನ್ ಅದ.
ರೆಡ್.
ಇನ್ನೊಂದು ನಾವು ದಪ್ಪ ಇದ್ದರು ಪ್ಲೇನ್ ಅರ್ಬಿನ ಎಷ್ಟು ಯೂಸ್ ಮಾಡ್ತೀವಿ ನೋಡ್ರಿ, ಅಷ್ಟು ನಮ್ಮ ಬಾಡಿ ಹೈಲೈಟ್ ಆಗಿ ಕಾಣಿಸ್ತೈತಿ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡ್ರಿ. ನಾನು ಪ್ಲೇನ್ ಟಾಪ್ ಹಾಕೊಂಡೆ ಅಂದ್ರೆ ನನ್ನ ಹೊಟ್ಟೆ ಇಷ್ಟು ಹೈಲೈಟ್ ಆಗ್ತದಲ್ಲ, ನಾವು ಫ್ಯಾಟ್ ಇದ್ದವರು ಇಡೀ ಬಾಡಿ ಸ್ಟ್ರಕ್ಚರ್ ಅದೆಲ್ಲ ಕಂಡಂಗೆ ಅಂತ ಅನಿಸ್ತೈತಿ. ಇದು ಈ ಈ ಟಾಪ್ ನೋಡ್ತಿರ್ಬೋದು ನೀವು. ಈ ಟಾಪ್ ಹಾಕೊಂಡ್ರೆ ನನಗೆ ಅಷ್ಟೊಂದೇನು ಹೊಟ್ಟೆ ಇದು ಅದಂತ ಹೈಲೈಟ್ ಆಗಿ ಕಾಣಿಸಂಗಿಲ್ಲ.
ಐವತ್ತು ಸಾವಿರ ರೂಪಾಯಿ. ಬಗು ಬಿಲ್ ಬಿಲ್ ಬಗು.
ನೋಡ್ತಿರ್ಬೋದು ನೀವು ಇಲ್ಲಿ ಈ ತರ ಡಿಸೈನ್ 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 ಇರುವಂತ ಸಿಂಪಲ್ ಡಿಸೈನ್ ಇರ್ಬೋದು, ಬಟ್ ಈ ತರ ಡಾಟ್ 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 ಇರುವಂತ ಡಿಸೈನ್ಗಳು ಒಟ್ಟು ಫುಲ್ ಹಿಂಗ ಕೊರ್ಚ ಬರ್ತ ಡಿಸೈನ್ ಈ ತರ ಇತ್ತಪ್ಪ ಅಂದ್ರ ನಮ್ಗ ಒಂಚೂರು ಬೆಟರ್ ಅಂತ ಅನಿಸ್ತೈತಿ.
ದೇख भाई.
ಪ್ಲೇನ ಫುಲ್ ಟಾಪ್ ಯೂಸ್ ಮಾಡ್ತೀವಿ. ನಂದೊಂದು ಇದ್ರ ಕಲರ್ ಐತಿ ನೋಡ್ರಿ, ಗುಲಾಬಿ ಕಲರ, ಅವೆಲ್ಲನೂ ಫುಲ್ ಪ್ಲೇನ್ ಅದಾವಲ್ಲ, ಅದೊಂಚೂರು ಹೊಟ್ಟೆ ಜಾಸ್ತಿ ಆದಂಗೆ ಅನಿಸ್ತೈತಿ. ಅದು ಯಾಕೋ ಗೊತ್ತಿಲ್ಲ, ನಾನು ಅಬ್ಸರ್ವ್ ಮಾಡಿದ ಪ್ರಕಾರ ಇದೇ ಥರನೇ ಐತಿ ನೋಡ್ರಿ. ಇದೊಂದು ನೈಟಿ ರೇಟ್ ಹೇಳ್ತೀನಿ ಎಷ್ಟು ಬಿತ್ತು ಅಂತೇಳಿ.
ಓ, ರೆಡ್ ನೋಡ್ರಿ ಮಮ್ಮಿ, ಗಾಡಿ ಮಾಡಿರ್ಲಿ.
ಹ್ಞೂ ಆಮೇಲೆ ಇದೊಂದು ನೈಟಿ
ರೆಡ್.
ರೆಡ್ ನೋಡ್ರಿ. ನನ್ನ ಮಗ ಏನ ಸಾಲಿಗೆ ಹೋಗಿಲ್ಲ ಅಂದ್ರೆ ಅವ್ನು ಎಷ್ಟು ಶಾರ್ಪ್ ಅದ ನಾವು.
ನಿಂಗೆ ಗೊತ್ತಾ?
ಹ್ಞೂ ರೆಡ್ ನೋಡ್ರಿ, ರೆಡ್ ಕಲರು ಕೂಡ ಅಷ್ಟೇ ಒಂಚೂರು ದೊಡ್ಡದಾಗ್ತೈತಿ ಇದು.
ಬರದು.
ಆಮೇಲೆ ನೀರಾಗ ಹಾಕನ ಸ್ವಲ್ಪ ಹತ್ತೆಕ್ಕವ್ರಿ, ತಳಗ ಒಂದು ಅರ್ಧ ಪೌಣೆ ಇಂಚಿನ ಹಿಡಿಬೇಕಾಗುತ್ತಾ. ಇದನ್ನು ಕೂಡ ಅಷ್ಟೇ ನೋಡ್ರಿ, ನಾನು ಈ ಥರ ಡಿಸೈನ್ ಇರುವಂಥದ್ರೆ ತಗೊಂಡಿನಿ.
ಕಲರ್ ಹೋತಾವ್
ಇದು ಫುಲ್ ಹತ್ತೈತ್ರಿ, ಇದು ಇದು ಡಿಸೈನ್ ಹತ್ತೈತಿ.
ಹೋತಾವ್ ಕಲರ್.
ಈ ಥರ ನಾನು ಉಟ್ಟಿರ್ಲಿಲ್ಲ ಕೊಳ್ಳ, ಸೊ ಹಂಗಂತೇಳಿ ಫುಲ್ ಹತ್ತೈತಿ.
ಓ, एक कलर कलर आता है. कोण सांगितलंय?
ಇದು ಟೆನ್ಷನ್ ಇಲ್ಲ. ಇದು ಈ ನೈಟಿ ಹಾಕೊಂಡಾಗ ನಾ ಕೆಳಗಡೆ ಬಗ್ಗೆ ವಿಡಿಯೋ ಅದು ಮಾಡತ್ನ್ಯಾಗ ಒಂದೊಂದು ಸರಿಗೆ ಅದು ಇದು ಕಾಣಿಸ್ ಅಸಹ್ಯ ಕಾಣಿಸ್ತದ, ಅದು ಕಂಫರ್ಟಬಲ್ ಅನ್ಸಂಗಿಲ್ಲ.
तुम्हाला
ಸೊ ಹಾಗಾಗಿ ಈ ಥರ ನಮ್ಮ ವಿಡಿಯೋ ಮಾಡೋರಿಗೆ ಹತ್ತನ್ ಕೊಳ್ಳಿದ್ವಪ್ಪ ಅಂದ್ರೆ ಒಂಚೂರು ನಮಗೆ ವೈನ್ ಅಂತ ಅನ್ಸುತ್ತೆ ನೋಡ್ರಿ.
किती मोठा आहे बघ.
ನೋಡ್ರಿ ಇದು ಯಾವ ಥರ ಐತಿ.
ಬಿಲ್ ನೋಡ್ ಮಮ್ಮಿ ದುಡ್ಡು
ಇದಕ್ಕೆ ಕಪ್ಪು ಕಲರ್ ಈ ಥರ ಡಾಟ್ ಡಾಟ್ ಡಿಸೈನ್ ಬಂದಾವ ನೋಡ್ರಿ.
ಐವತ್ತು ಸಾವಿರ ರೂಪಾಯಿ.
ಹ್ಞೂ ಐವತ್ತು ಸಾವಿರ ರೂಪಾಯಿ ಅಂತ ನೋಡ್ರಿ ಹೇಳಕತ್ತ ನನ್ನ ಮಗ. ಸೊ ನನ್ನ ಮಗಳು ಮಡಿಚಿಡಕತ್ತಾವ. ಇದೊಂದು ನೋಡ್ರಿ, ಅದು chocolate cup dark chocolate dark red ಬರ್ತೈತಿ.
red
ಇದು ಒಂಥರ ಲೈಟ್ ಕಲರ್ ರೆಡ್ ಬರ್ತೈತಿ. ರೆಡ್ ನೀ ಯೆಲ್ಲೋ ಕಲರ್ ಮಿಕ್ಸ್ ಇರುವಂಥದ್ದು ಇದು ಜಾಕೆಟ್ ನೈಟಿ.
ಜೋಕೆಟ್ ಐತಿ
ಹ್ಞೂ
ಬರಲ್ಲ.
ಇವು ಮೂರು ನೈಟಿ ಕಲರ್ ಹೆಂಗದಾವ, ಡಿಸೈನ್ ಹೆಂಗದಾವ ನನಗೂ ಕಮೆಂಟ್ ಮಾಡಿ ಹೇಳ್ರಿ.
ಚಂದದ
ಇದು ಈ ಥರ ಐತಿ
ಚಂದದ
ಡಿಸೈನ. ಇದು ಇದನ್ನು ಇರೋದ್ರಾಗ ಒಂಚೂರು ಹತ್ತು ಭಾಳ ವೆರೈಟಿ ವೆರೈಟಿ ಮೇನ್ ಕೊಳ್ಳ ಅಲ್ರಿ ನೈಟಿಗೆ. ಸೊ ನೋಡಿದೆ ನಾನು, ಎಲ್ಲ ವೆರೈಟಿ ಇದ್ದು ಮಸ್ತ್ ಮಸ್ತ್ ಇದ್ದು. ಆದ್ರೆ ನಾನು ಆಲ್ಮೋಸ್ಟ್ ಅಲ್ಲಿ ಕಾಲರ್ದಾಗನೇ ಹುಡ್ಕ್ಯಾಡ್ದೆ. ಕಾಲರ್ದಾಗ ಒಂದು ಎರಡು ಮೂರು ಪೀಸ್ ಅಷ್ಟೇ ಇದ್ದು. ಆದ್ರೆ ಡಿಸೈನ್ ಅದು ನನಗೆ ಇಷ್ಟ ಆಗಲಿಲ್ಲ, ಕಲರ್ ಅದು. ಸೊ ಹಂಗಾಗಿ ಇವು ಕಲರ್ ಅದೆಲ್ಲನೂ ಇಷ್ಟ ಆದವು, ಡಿಸೈನು ಕೂಡ ಓಕೆ ಅಂತ ಅನಿಸಿತ್ತು. ಹಾಗಾಗಿ ನಾನು ಈ ಥರ ತೊಗೊಂಡೆ ನೋಡ್ರಿ. ಮೂರು ಡಿಫ್ರೆಂಟ್ ಕೊಳ್ಳದಾವು ಮತ್ತು ಮೂರು ಪ್ಯಾಟರ್ನು ಬೇರೆ ಬೇರೆ ಅದಾವ, ಎಲ್ಲ ಸೇಮ್ ಇಲ್ಲ. ಜೋಡಿ ಮ್ಯಾಗದೆಲ್ಲನೂ ಕೂಡ ನಾನು ತೊಗೊಂಬಂದಿಲ್ಲ ಈ ಥರ ಜಾಕೆಟ್ನಾಗ ನೋಡ್ರಿ. ಮತ್ತು ನಾನು ಫ್ಯಾನ್ಸಿದೊಳಗೆ ನೋಡಬೇಕಂತ ಅನ್ಕೊಂಡೆ. ಯಜಮಾನ್ರ ಅಂತಂದ್ರೆ ಬೇಡ, ನಿನಗೆ ಫ್ಯಾನ್ಸಿ ಅಷ್ಟು ಸೂಟ್ ಆಗಲ್ಲ, ಮತ್ತು ಇಂಥದ್ರಾಗ ತಗೋ ಕಾಟನ, ನಿನ್ನ ಕಾಟನ ಲೈಕ್ ಆಗ್ತಾವ ಅಂತೇಳಿ. ಯಾಕಂದ್ರೆ ಇವು ಪನ್ನ ದೊಡ್ಡ ಜಾಸ್ತಿ ಇರ್ತಾವ್ರಿ, ದಪ್ಪ ಇದ್ದರಿಗೂ ಕೂಡ ಪರವಾಗಿಲ್ಲ ಅನ್ನಂಗೆ ಕಾಣಿಸ್ತಾವು. ಕಲರು ಕೂಡ ಮಸ್ತ್ ಕಾಂಬಿನೇಷನ್ ಐತಿ ಈ ನೈಟಿ ಮತ್ತು ಇದು ಈ ನೈಟಿ, ಇವೆರಡನ್ನು ನಾನು ಹಾಕ್ಸೀನಿ ರೀ.
मला हे चांगलं वाटलं. मला ते ರೆಡ್. ಮಮ್ಮಿ
ಕಲರ್ ಹೆಂಗದಾವ ಹೇಳ್ರಿ. ಇದು ಮತ್ತು ಇದು ಕಲರ್ ಹೆಂಗದಾವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಬ್ಲೂ
ಇದನ್ನ ನಾನು ಆರ್ಸೀನಿ. ಈ ಕಲರ್ ಏನೈತೆ ನೋಡ್ರಿ, ಇದು ನಮ್ಮ ಯಜಮಾನ್ರ ಆರ್ಸಿದ್ರಿ.
ರೆಡ್ ರೆಡ್
ಇದು ಆಲ್ಮೋಸ್ಟ್ ಅಲ್ಲಿ ನಾನು ರೆಡ್ ಕಲರ್ ಫೇವ್ರೇಟ್, ನನ್ನ ಕಲರ್ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು.
ಅವ ನೆಸ್ಬಿಟ್ಟರು
ಸೊ ಇದ್ರೊಳಗೂ ರೆಡ್ ಕಲರ್ ಐತೇನೆ ನೋಡ್ರಿ, ಹಾಗಾಗಿ ಇದನ್ನ ತಗೊಂಡೆ. ಮತ್ತು ಇದು ಯಜಮಾನ್ರು ಇದು ಲೈಕ್ ಮಾಡಿದ್ರು. ನಾನು ಹತ್ತೆನ್ಕೊಳ್ ಹತ್ತೆನ್ಕೊಳ್ ಅಂತ ಹುಡ್ಕಾಡಕತ್ತಿದ್ನಲ್ಲ, ತಗೋ ನೀನು ಹತ್ತೆನ್ಕೊಳ್ ಮಸ್ತ್ ಐತ್ ನೋಡಿದು, <laughs> ಹೆಂಗ್ ಬೇಕಾದ್ರೂ ಕೆಲಸ ಮಾಡತ್ನೆ ವಿಡಿಯೋ ಮಾಡ್ಕೊ ಅಂತೇಳಿ ಅವರು ಈ ಕಲರ್ ಹರ್ಸಿದ್ರು.
ಚಮಕಿನತೆ.
ಇವು ಮೂರು ನಮ್ಗೆ ಇಷ್ಟ ಆದವು ಫ್ರೆಂಡ್ಸ. ಸೊ ಹಂಗಂತೇಳಿ ಅವರು ಮುನ್ನೂರ ಐವತ್ತು ರೂಪಾಯಿಗೆ ಒಂದು ನೈಟಿ ಅಂತಂದ್ರು. ಅಂತಂದ್ರೆ ಎಷ್ಟಾತ್ರಿ, ಸಾವಿರದ ಐವತ್ತು ರೂಪಾಯಿ ಆಯಿತು. ಸೊ ನಾನು ಇಷ್ಟು ನೈಟಿಗೆ ಯಾಕೆ ಇಷ್ಟು ರೊಕ್ಕ ಕೊಡೋದು ಬೇಡ ಬೇಡ ಅಂತ ಕೇಸಿ ಮತ್ತೆ ಹಂಗೆ ಬಿಟ್ಟು ಬರತ್ತಿದ್ದೆ.
ಮಮ್ಮಿ
ನಮ್ಮ ಯಜಮಾನ್ರಿಗೆ ಅವರಿಗೆಲ್ಲ ನೋಡಿ ಇಷ್ಟಪಟ್ಟು ಒಳ್ಳಿ ನಮ್ಗೆ ರೇಟ್ ಬಗೆರ್ಲಿಲ್ಲ ಅಂತಂದ್ರೆ ನಾವು ಬಿಟ್ಟು ಬರ್ತೀನಿ ಅಂದ್ರೆ ಯಜಮಾನ್ರಿಗೆ ಅದೇನೋ ಒಂಥರ ಬೇರೆ ಥರನ ಫೀಲ್ ಮಾಡ್ತಾರ ಅವರು. ಹಂಗೆ ಮಾಡ್ತೀನಿ ನೀನು ಅಸಹ್ಯ ಹಂಗೆ ಹಿಂಗಂತ ಬೈತಿರ್ತಾರ.
ಮಮ್ಮಿ ನೀ ಇದು ತಗೋತೀನಿ ಬ್ಲೂ ಕಲರ್.
ನಾನು ನಮ್ಗೆ ಅರ್ಬಿನೂ ಇಷ್ಟ ಆಗಬೇಕು, ಕ್ವಾಲಿಟಿನೂ ಚಂದ ಇರಬೇಕು, ಒಂದು ಸ್ವಲ್ಪ ನಮ್ಮ ಬಜೆಟ್ಗೂ ಕೂಡ್ಬೇಕನ್ನೋದು ನಂದು.
ಮಮ್ಮಿ ನೀ ಬ್ಲೂ ಕಲರ್ ತಗೋತಿ, ನಂಗೆ ಇಷ್ಟ ಐತಿ.
ಸೊ ಫೈನಲಿ ಹಂಗೆ ಹಿಂಗೆ ಮಾಡಿ ಇದನ್ನ ಮೂರು ನೈಟಿ ಕೂಡಿ ಅದು ಸಾವಿರದ ಐವತ್ತು ಅಂತಂದ್ರು. ನಾವು ಒಂಬೈನೂರ ಐವತ್ತು ರೂಪಾಯಿ ಕೊಟ್ಟು ಮೂರು ನೈಟಿನ ತೊಗೊಂಬಂದೀವಿ ನೋಡ್ರಿ. ಸೊ ಹೆಂಗದವು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಇವು ನೈಟಿ ತೊಗೊಂಬಂದೀನಿ, ಇವು ನಿನ್ನ ಯಾವಾಗ ಉಡ್ತೀನೋ ಗೊತ್ತಿಲ್ಲ. ಆಲ್ಮೋಸ್ಟ್ ಅಲ್ಲೆಲ್ಲ ಖರಾಬ್ ಆಗ್ಯಾವ ನೈಟಿಗಳು. ಲಘುಟನೇ ನಾನು ಕಟ್ಟಂಗಿಲ್ಲ.
ಉಡ್ತಿರ್ತೀನಿ. ನಾವು ತೊಗೊಂಡ ಮೂರು ವರ್ಷ ಮ್ಯಾಗ ಆಗೈತ್ರಿ ಅವು ನೈಟಿ. ಆಗಲೇ ತೋರಿಸಿದ್ನಲ್ಲ, ಬ್ಲ್ಯಾಕ್ ಕಲರ್ ಒಂದು ಮತ್ತು ಅದೊಂದು ಕಲರ್ ಒಂದು ತೊಗೊಂಡಿದ್ದೆ. ಸೊ ಇವನ್ನ ಹೊಲ್ಗೆ ಹಾಕೋತೀನಿ. ಇಲ್ಲಿ ಅಷ್ಟೇ ಹಿಡಿತೀನಿ ರೀ. ಇಲ್ಲಿ ಶೋಲ್ಡ್ರ್ ಗಿಲ್ಡ್ರಿ ಎಲ್ಲ ಇದ್ದಂಗೆ ಇರಲ್ಲಕ್ಕ, ಸ್ವಲ್ಪ ನಾವು ದಪ್ಪ ಇರೋದ್ರಿಂದ ಸ್ವಲ್ಪ ಮೈ ತುಂಬ ಇದ್ರ ಚಂದ ಅಂತ ಅನಿಸ್ತೈತಿ. ಮೊದ್ಲು ಏನು ಮಾಡ್ತಿದ್ನಿ ಅಂದ್ರೆ ಈ ಶೋಲ್ಡ್ರ್ ಬಲ್ಲಕ್ಕಿಂದ ಕಟ್ ಮಾಡಿ ಮತ್ತು ಇದು ಸ್ಲೀವ್ ಅದೆಲ್ಲ ಹಚ್ಕೊಂತಿದ್ನೆ. ಬಟ್ ಇವಾಗ ಪರವಾಗಿಲ್ಲ, ಹಿಂಗೆ ಯೂಸ್ ಮಾಡ್ತೀನಿ. ಸೊ ಇವು ನೋಡಿದ್ರಲ್ಲ, ಇವು ಮೂರು ನೈಟಿಗಳು ಅದಾವು. ಇದ್ರೊಳಗ ಯಾವ ಕಲರ ಚಂದ ಐತಿ ನನಗೆ ಕಮೆಂಟ್ ಮಾಡಿ ಸರಿ. ಅಪ್ಪು,
ಸರಕೆ ಮಮ್ಮಿ ವಾಸ್ ಚಂದ ಇದ್ದಿದ್ರು.
ವಾಸನೆ ಚಂದ ಐತಿ ನೋಡ್ರಿ. ಇವು ಮೂರದ್ರೊಳಗ ಯಾವ ಕಲರ ಮಸ್ತ್ ಐತಿ? ನಮ್ಮ ಯಜಮಾನ್ರು ಆರ್ಸಿದ್ದು ಇದು ಒಂದು, ಇವೆರಡು ನಾನು ಆರ್ಸಿನಿ. ನನಗೆ ಮೂರೂ ಇಷ್ಟ ಆದವು.
ಏವ ನಾಲ್ಕು
ನಿಮ್ಗೆ ಯಾವುದು ಲೈಕ್ ಆಯ್ತಾ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಕಾಟನ್ ನೋಡ್ರಿ, ಪ್ಯೂರ್ ಕಾಟನ್, ನೀವು ಮಿಕ್ಸ್ ಅಂತೂ ಇಲ್ಲ. ಮತ್ತು ನನಗೂ ಕಾಟನ್ ಭಾಳ ಇಷ್ಟ ಆಗ್ತಾವೆ.
ಎರಡು ಒಂದು ಎರಡು ಮೂರು ಮೂರು ನಾಲ್ಕು.
ಭಾಳ ದಿನ ಆಗೈತಿ ಯೂಸ್ ಮಾಡಿರಲಿಲ್ಲ. ಯಾಕಂದ್ರೆ ಕಾಟನ್ ಲಗುಟನೆ ಎಷ್ಟು ಒಳ್ಳೆ ಕ್ವಾಲಿಟಿ ತೊಗೊಂಬಂದ್ರು ಮೂರು ತಿಂಗಳ ಭಾಳ ಅಂದ್ರೆ ಹಬ್ಬಬ್ಬ ಅಂದ್ರೆ ನಾಲ್ಕು ತಿಂಗಳ ಅಷ್ಟೇ ಅವು ಕುರ್ದು. ಆಮೇಲೆಲ್ಲ ಸ್ವಲ್ಪ ಕಲರ್ದೆಲ್ಲ ಶೇಡೋದೆಲ್ಲ ಆಗಿ ಹೋಗ್ತಿರ್ತಾವ. ಭಾಳ ದಿನ ಆಗೈತೆ ಅಂತೇಳಿ ನಾನು ತೊಗೊಂಡಿದ್ದಿಲ್ಲ. ಸೊ ಬೇರೆ ಬೇರೆ ಅರ್ಬಿ ಒಳಗೆ ಸ್ವಲ್ಪ ಬೇರೆ ಬೇರೆ ಡಿಸೈನು ಕಲರು ಉಡ್ತೀವಪ್ಪ ಅಂದ್ರೆ ನಮಗೂ ಒಂಥರ ಏನೋ ಚೇಂಜ್ ಅಂತ ಅನಿಸ್ತದ ಅಂತೇಳಿ ಇವು ಡಾರ್ಕ್ ಕಲರ್ದಾಗ ತೊಗೊಂಬಂದಿನಿ. ಲೈಟ್ ಕಲರ್ದಾಗ ಯೂಸ್ ಮಾಡಿ ನೋಡಿರಿ ನೀವು ಡೈಲಿ ನೋಡಿ ನೋಡಿ ಬ್ಯಾಸ್ರ ಆಗಿರ್ತೈತಿ ನಿಮ್ಗೆ.
ಮಮ್ಮಿ ನೀ ಜಲ್ದಿ ಕೊಡು.
ನೋಡ್ರಿ ಇವಾಗ ವಿಡಿಯೋದೊಳಗೆ ಸ್ವಲ್ಪ ಚೇಂಜಸ್ ಬರ್ತೈತಿ ಕಲರ್ಗಳು.
ಓಯ್, ಏಕ್ ಮೊಬೈಲ್ ಜಲ್ದಿ ಕೊಡು.
ಏನಪ್ಪೋ ಮೊಬೈಲ್ ಕೊಡಲ್ಲ, ಮೊಬೈಲ್ದಾಗ ಕೆಲಸ ಐತಿ ವಿಡಿಯೋ ಮಾಡೋದು.
ಏಕ್ ಮೊಬೈಲ್ ಜಲ್ದಿ ಕೊಡು.
ಮೊಬೈಲ್ ಬೇಡಬೇಡ್ರಿ ಈಗ. Mummy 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 mummy. Okay ರೀ. ಆಮೇಲೆ ಇನ್ನೊಂದು ಫ್ರೆಂಡ್ಸ, ತಂಗಿ ಮಗಂದು ನಾಮಕರಣನ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಆ ಡೇಟ್ ಯಾವಾಗಪ್ಪ ಅಂತಂದ್ರೆ ಇಪ್ಪತ್ತೆರಡನೇ ತಾರೀಕಿಗೆ ರೀ, ಬರುವಂಥ ಇಪ್ಪತ್ತೆರಡನೇ ತಾರೀಕು. ಅವತ್ತಿನ ದಿನ ಭಾಳ ಚಲೋ ಐತಂತ್ರಿ. ಅಯೋಧ್ಯೆ ಶ್ರೀರಾಮನ ಒಂದು ಪ್ರತಿಷ್ಠಾಪನೆ ಮಾಡೋರು ಅದಾರಲ್ಲ, ದೇವಸ್ಥಾನ ಅದೆಲ್ಲ ಕಟ್ಟಿದಾರಲ್ಲ, ಅವತ್ತಿನ ದಿನ ಭಾಳ ಚಲೋ ಐತಿ. ಯಾರನ್ನೂ ಕೇಳೋದು ಬೇಡ ಹೇಳೋದು ಬೇಡ ಅಂತ ಹೇಳ್ಕೇಸಿ ಅವರು ಇವತ್ತು ಫೋನ್ ಮಾಡಿ ಹೇಳಿದ್ರಿ ಮಮ್ಮಿ.
ಹೆಬ್ಬಿ ಬೇಕಂತ
ಯಾಕಂದ್ರೆ ನಾನು ದೂರ ಇರ್ತೀನಿಲ್ಲ, ನಂದು ಎಲ್ಲ ಆ ಟೈಮಿಗೆ ಅಡ್ಜಸ್ಟ್ ಆಗಬೇಕಲ್ಲ, ಹಂಗಂತೇಳಿ ಅಡ್ವಾನ್ಸಾಗಿನೇ ಹೇಳಿದ್ರು ಅವರು.
ಹೆಬ್ಬಿ ಬೇಕಂತ ಎಲ್ಲ ಬೇಕು.
ಸೊ ಚಲೋ ಆಯಿತು ಇಪ್ಪತ್ತೆರಡನೇ ತಾರೀಕಪ್ಪ ಅಂತಂದ್ರೆ. ಇವಾಗ ಸ್ನೇಹಾಗ ನಾಲ್ಕೈದು ದಿನ ಸೂಟಿನೇ ಅದಾವ್ರಿ ಫ್ರೆಂಡ್ಸ್ ಈಗ ಹಬ್ಬದ ಸಂಬಂಧ. ಯಾಕಂದ್ರೆ ನಾವು ಸೊಲ್ಲಾಪುರ ಸಿದ್ದರಾಮೇಶ್ವರಪ್ಪ ಅಂತಂದ್ರೆ ಟೆಂಪಲ್ ಬೇಕಾದ್ರೆ ನೀವು ಯೂಟ್ಯೂಬ್ದಾಗ ಆಗಿರ್ಬೋದಾ ಇಲ್ಲ ಬೇ ಗೂಗಲ್ದಾಗ ಸರ್ಚ್ ಮಾಡ್ರಿ ನೀವು, ತುಂಬ ಒಂದು ಏನಂತಾರೆ ಪ್ರವಾಸಿ ಸ್ಥಳ ಅಂತಲೇ ಹೇಳ್ಬೋದು, ಪ್ರಸಿದ್ಧವಾದಂಥ ದೇವಸ್ಥಾನ. ಆ ದೇವಸ್ಥಾನದ ನಾವು ಪೂಜಾರಿಗಳು ಅದೀವಲ್ಲ, ಹಂಗಂತೇಳಿ ನಾವು ಹೋಗ್ಬೇಕಾಗ್ತದ. ಯಾಕಂದ್ರೆ ನಾ ಅಂತಂಬ್ರಿಕ ಬಡ್ಡಿ ಭಾಳ ಅದ. ಪೂಜಾರಿಗಳು ಅಂತಂದ್ರೆ ನಾವು ಅಷ್ಟೇ ಇಲ್ಲ, ಇಡೀ ಅರ್ಧಕ್ಕರ್ಧ ಸೊಲ್ಲಾಪುರನೇ ಹಬ್ಬಗಳು ಮಂದಿ. ನಮ್ದು ಅಡ್ರೆಸ್ ಹಬ್ಬಗಳು. ನಾವು ಸೊಲ್ಲಾಪುರ ಸಿದ್ದರಾಮೇಶ್ವರ ಅವರ ಪೂಜಾರಿಗಳು ಇದ್ದೀವಲ್ಲ, ಸೊ ಹಂಗಾಗಿ ನಾಲ್ಕೈದು ದಿನ ಸೂಟಿ ಇತ್ತು. ಈಗ ಹೋಗೋಕ್ಕೂ ಆಗಲ್ಲ, ಯಾಕಂದ್ರೆ ನಾನು ಮನ್ಯಾಗ ದೀಪ ಹಾಕ್ತೀನಲ್ಲ, ಸೊ ಹಂಗಂತೇಳಿ.
ಇವತ್ತು ಸೋಮವಾರ ನೋಡ್ರಿ, ಇವತ್ತು ಹೋಳ್ಗೆ ಮಾಡಿ ಊಟ ಮಾಡಿದ್ವಿ. ಇವತ್ತು ಹಬ್ಬ ಮುಗೀತು ಅಂದರೂ ನಾ ಇವತ್ತು ಹೋಮ, ನಿನ್ನ ಅಕ್ಷತೆ ಇವತ್ತು ಹೋಮ. ನಾಳೆಗೆ ಏನೈತಿ ದಾರು ಅಂತ ಮಾಡ್ತಾರೆ, ಎಲ್ಲ ಮದ್ದು ಗಿದ್ದೆಲ್ಲ ಸಿಡಿಸ್ತಾರ, ಮಸ್ತ್ ಮಾಡ್ತಾರ. ಬಿಜಾಪುರದಾಗೂ ಮಾಡ್ತಾರೆ ಇದನ್ನ, ಹಂಗೆ ಸೊಲ್ಲಾಪುರದಾಗೂ ಕೂಡ ಮಾಡ್ತಾರ. ಈ ವಿಡಿಯೋನ ನಾನು ಲಘುಟನ ಮಾಡೋಕ್ಕಾಗತ್ತೀನಿ. ಇದಕ್ಕಿಂತ ಮುಂಚೆಕ್ಕೂ ಇನ್ನೂ ವಿಡಿಯೋಗಳು ಅದಾವ, ಒಂದು ಎರಡು ಮೂರು ಆಗ್ಬೋದೇನೋ. ಸೊ ನೋಡ್ರಿ, ನೀವು ಕೂಡ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀನಿ. ಕಷ್ಟಪಡ್ತೀನಿ ಅಂದ್ರೆ ನನಗೋಸ್ಕರ ನಾನು ಕಷ್ಟಪಡ್ತೀನಿ, ನೀವು ಇಷ್ಟಪಟ್ಟು ನೋಡ್ತೀರಲ್ಲ, ಸಪೋರ್ಟ್ ಮಾಡೋರು ಯಾವತ್ತೂ ಕೂಡ ಮಾಡ್ತೀರಿ. ಕೆಲವೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಯಾರು ಒಮ್ಮೊಮ್ಮೆ ಹೊಸೊಬ್ರು ಬರ್ತಾರ, ಅರ್ಧ ವಿಡಿಯೋ ನೋಡಿ ಇಲ್ಲ ಒಂದು ಯಾವುದಾದ್ರೂ ವಿಡಿಯೋ ನೋಡ್ರಿ, ಅದ್ರ ಮ್ಯಾಗೆ ಡಿಫೆಂಡ್ ಆಗಿ ಕಮೆಂಟು ಕೂಡ ಹಾಕ್ತಿರ್ತಾರೆ. ಪರವಾಗಿಲ್ಲ, ಈ ಸಂಕ್ರಮಣದಿಂದ ಸೂರ್ಯನ ಒಂದು ದಿಕ್ಕು ಯಾವ ಥರ ಬದಲಾಗ್ತದಲ್ಲ, ಅದೇ ಥರ ನಮ್ಮ ಜೀವನನೂ ಕೂಡ ಬದಲಾಗಲಿ, ನಿಮಗೂ ಕೂಡ ಒಳ್ಳೇದಾಗಲಿ. ನಾನು ಕಮ್ಯುನಿಟಿ ಪೋಸ್ಟ್ನಾಗೂ ಹಾಕಿಲ್ಲ ಹ್ಯಾಪಿ ಸಂಕ್ರಾಂತಿ ಅಂತೇಳಿ. ಸೊ ಲೈಫ್ ಲಾಂಗ್ ಏನೇ ಹಬ್ಬ ಆಚರಣೆ ಮಾಡಿದ್ರು, ಏನೇ ಹೊಸ ವರ್ಷ ಬಂದ್ರೂ ನಾವು ಪ್ರತಿದಿನ ಹುಡ್ತೀವಿ, ಪ್ರತಿ ಅಂದ್ರೆ ಪ್ರತಿದಿನ ಮಲಗ್ತೀವಿ, ಪ್ರತಿದಿನ ಹೇಳ್ತೀವಪ್ಪ ಅಂದ್ರೆ ಅದು ನಮ್ಗೆ ಒಂದು ಹೊಸ ಜೀವನ, ಒಂದು ಹೊಸ ಹುಟ್ಟು, ಅದೊಂದು ಹೊಸ ವರ್ಷ, ಹೊಸ ದಿನನೇ ಅಂತಲೇ ನಾವು ಸೆಲೆಬ್ರೇಷನ್ ಮಾಡುವಂಥ ಕಾಲ ಈಗ ಆಗ್ಬಿಟ್ಟೈತ್ರಿ. ಯಾಕಂದ್ರೆ ಈಗೆಲ್ಲ ನೀವು ನೋಡ್ತೀರಿ ಎಲ್ಲ ಕಡೆ ಯಾವ ಥರ ಎಲ್ಲ ಏನೇನೆಲ್ಲ ದಿನ ಪ್ರತಿ ಎದ್ದ ತಕ್ಷಣನೇ ದಿನಂಪ್ರತಿ ಒಂದೊಂದು ಕೆಟ್ಟ ಸುದ್ದಿಗಳನ್ನೇ ಕೇಳುವಂಥ ಕಾಲ ಆಗ್ಬಿಟ್ಟೈತಿ. ಆ ಕೆಟ್ಟ ಸುದ್ದಿಗಳು ಬರುವಂಥದ್ದು ಕಡಿಮೆ ಆಗಲಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ, ಒಳ್ಳೇದನ್ನೇ ಬಯಸೋಣ, ಒಳ್ಳೇದನ್ನೇ ಮಾಡೋಣ ಅಂತ ಹೇಳ್ತಾ ಫ್ರೆಂಡ್ಸ, ಇಪ್ಪತ್ತೆರಡಕ್ಕೆ ತಂಗಿ ಮಗನ ಒಂದು ನಾಮಕರಣ ಮಾಡುವಂಥ ಕಾರ್ಯಕ್ರಮ ನಮ್ಮ ಮನ್ಯಾಗ ಐತಿ, ತವ್ರ ಮನ್ಯಾಗ ನಾಲ್ಕು ವಾರದಾಗ. ನಾನು ತವ್ರ ಮನೆಗೆ ಯಾವಾಗ ಹೋಗ್ತೀನಪ್ಪ ಅಂದ್ರೆ ನಾನು ಇಪ್ಪತ್ತನೇ ತಾರೀಕಿಗೆ ಹೋಗ್ಬೇಕಂತ ಅನ್ಕೊಂಡಿದ್ದೆ. ಹದಿನೆಂಟು ತಾರೀಕಿಗೆ ಹದಿನೆಂಟನೇ ತಾರೀಕಿಗೆ ಹದಿನೆಂಟನೇ ತಾರೀಕಿಗೆ ತನಕ ಸ್ನೇಹನ ಸಾಲಿ ಸೂಟಿ ಐತಿ. ಮತ್ತು ಹತ್ತೊಂಬತ್ತನೇ ತಾರೀಕಿಗೆ ಪ್ರವಾಸಕ್ಕೆ ಹೋಗೋರದಾರಂತ ಸ್ಕೂಲ್ದೊಳಗೆ. ನಾನು ಅದೇ ಕಾರಣಕ್ಕೇ ಆಕಿ ಪ್ರವಾಸಕ್ಕೆ ದುಡ್ಡು ಕೊಡಲಿಲ್ಲ. ಮತ್ತು ಈ ತಂಗಿದು ಅಚಾನಕ ಫಿಕ್ಸ್ ಆಯಿತು, ಇಲ್ಲ ಅವತ್ತೇ ಫಿಕ್ಸ್ ಆಯಿತು ಇವ್ರು ಪ್ರವಾಸಕ್ಕೆ ಹೋಗೋ ಡೇಟಿಗೆನೆ, ಇಲ್ಲ ಮೊದ್ಲಕ್ಕನೇ ಒಂದಿನ ತೊಟ್ಲದ್ದು ಮುಂದೆ ಬರ್ತಾ ಇಲ್ಲ, ಹಿಂಗೆ ಆ ಡೇಟ್ ಸಾಲೆಂದು ಫಿಕ್ಸ್ ಆಗಿತ್ತು. ಬಟ್ ಇದು ಗೊತ್ತಿರಲಿಲ್ಲ ನಾಮಕರಣದ್ದು ಡೇಟ್ ಅಲ್ಲ. ಹಂಗಂತೇಳಿ ನಾನು ಬ್ಯಾಗ್ ಯಾಕೆ ಸುಮ್ಮನೆ ರೊಕ್ಕ ಕೊಟ್ಟು ಮತ್ತು ಆ ಟೈಮಿಗೆ ಹೋಗ್ಲಿಕ್ಕಂದ್ರೆ ದುಡ್ಡನ್ನು ವೇಸ್ಟು ನೋಡಮ್ಮಂತಂತ ಕೇಸಿ ನಾನು ರೊಕ್ಕ ಕೊಟ್ಟಿರಲಿಲ್ಲ ಪ್ರವಾಸಕ್ಕೆ ಹೋಗೋಕೆ. ಇವಾಗ ನೋಡ್ರಿ, ಹತ್ತೊಂಬತ್ತನೇ ತಾರೀಕಿಗೆ ಪ್ರವಾಸಕ್ಕೆ ಹೋಗ್ತಾರೆ, ಇಪ್ಪತ್ತೆರಡನೇ ತಾರೀಕು ನಾಮಕರಣ ಅಪ್ಪ ಅಂದ್ರೆ ನಾವು ಒಂದು ಇಪ್ಪತ್ತನೇ ತಾರೀಕಿಗೆ ಹೋಗ್ಬೇಕಂತ ಅನ್ಕೊಂಡಿದ್ದೆ. ಬಟ್ ಇವ್ರು ನಮ್ಮ ಮನೆಯವ್ರು ಏನಂತಾರ, ಇಲ್ಲ ಸೂಟಿನೇ ಐತಿ, ಎರಡು ದಿನ ಅಡ್ವಾನ್ಸನ್ನು ಹೋಗಂತ ಅನ್ನಕತ್ತಾರ. ಆಗಲೇ ಸ್ವಲ್ಪ ಡಿಸ್ಕಸ್ ಮಾಡಿದೆ ಯಜಮಾನ್ರ ಜೊತೆಗೆ. ನಾ ಇಪ್ಪತ್ತನೇ ತಾರೀಕಿಗೆ ಅಂತ ಫಿಕ್ಸ್ ಅಂತ ಅನ್ಕೊಂಡಿದ್ದೆ ಮನ್ಸಿನ್ಯಾಗ. ನೀ ಹದಿನೆಂಟು ಹತ್ತೊಂಬತ್ತಕ್ಕೆ ಮತ್ತು ಹೋಗಿ ಎರಡು ದಿನ ಅಡ್ವಾನ್ಸನ್ನೇ ಹೋಗು, ಕಾರ್ಯಕ್ರಮ ಆಗನ ಭಾಳ ದಿನ ನಿಂದ್ರಕ್ಕೆ ಹೋಗ್ಬೇಡ, ಸಾಲಿ ಎಲ್ಲ ಮತ್ತೆಲ್ಲ ಹಬ್ಬದೆಲ್ಲ ಮುಗ್ದಿರ್ತೈತಿ, ಸಾಲಿ ಚಾಲು ಆಗ್ತಾವ ಅಂತೇಳಿ ನಾನು ಅದೇ ಥರ ಅಂತ ಅನ್ಕೊಂಡೀನಿ. ಯಾಕೆ ಇದನ್ನು ಅಡ್ವಾನ್ಸ್ ಆಗಿ ಹಾಕಕತ್ತೀನಪ್ಪ ಅಂತಂದ್ರೆ ಕೆಲವರೆಲ್ಲ ಕೇಳ್ತಿರ್ತೀರಿ, ನೀವು ಊರಿಗೆ ಬಂದಾಗ ಹೇಳ್ರಿ ಸಿಸ್ಟರ್ ಎಲ್ಲಿ ಬರ್ತಾ, ನಾವು ನಿಮ್ಮ ಮನೆಗೆ ಬರಬೇಕು, ಭೇಟಿ ಆಗಬೇಕಪ್ಪ ಅಂತೇಳಿ ಅಂತೇಳಿ. ಹಾಗಾಗಿ ನಾನು ಇಪ್ಪತ್ತೆರಡನೇ ತಾರೀಕಿಗೆ ನಮ್ಮ ಮನೆ ಫಂಕ್ಷನ್ ಐತ್ರಿ, ಬರೋರಿಗೆ ಎಲ್ಲರಿಗೂ ಕೂಡ ನಾನು ಮನಸ್ಸಿಂದ welcome ಮಾಡ್ತೀನಿ. ಸೊ ನಮ್ಮ ಮನೆಯ ಫಂಕ್ಷನ್ಗೆ ನೀವು ಕೂಡ ಬಂದು ಭಾಗಿಯಾಗ್ರಿ, ಯಾರೆಲ್ಲ ಬರ್ತೀರಿ, ಸೊ welcome almost all ಅಂತ ಹೇಳ್ತಾ ನಮ್ಮ ಮನೆ ಅಡ್ರೆಸ್ ಅದೆಲ್ಲರೂ ಕೂಡ ಭಾಳ ಸರಿ ಹೇಳೀವಿ, ನಿಮಗೂ ಕೂಡ ನೋಡಿರ್ತೀರಿ, ನಿಮಗೂ ಗೊತ್ತಿರ್ಬೋದು.
ಹಂಗತ್ತೆ ಅಂತೇಳಿ ನಾನು ನಿಮ್ಗೆ ಅಡ್ವಾನ್ಸಾಗಿ ಹೇಳಕತ್ತೀನಿ. ಹದಿನೆಂಟು ಇಲ್ಲ ಹತ್ತೊಂಬತ್ತು ಇವು ಎರಡು ಡೇಟ್ನಾಗ ಹೋಗ್ಬೇಕಂತ ಅನ್ಕೊಂಡಿದ್ದು ಅದೇ ನಾನೇ ಸದ್ಯಕ್ಕೆ. ಇಪ್ಪತ್ತನೇ ತಾರೀಕಿತ್ತು, ಅದು ಕ್ಯಾನ್ಸಲ್ ಆಯಿತು. ಸೊ ಇವಾಗ ಬೆಳಗ್ಗೆಯಿಂದ ಕೆಲಸ ಕೆಲಸ ಕೆಲಸ, ಹೋಳಿಗೆ ಅದೆಲ್ಲನೂ ಕೂಡ ಮಾಡಿದ್ವಿ, ಊಟ ಮಾಡಿದ್ವಿ. ಅದು ಒಂದು ಸ್ವಲ್ಪ ಅರ್ಧಂಬರ್ಧ ಅಡುಗೆ ಐತಿ, ಇದನ್ನು ತೋರಿಸಿದ್ರಾಯ್ತು ಅಂತ ಹೇಳಿ ಸಪ್ರೇಟಾಗಿನೇ ಲಾಗ್ ಮಾಡಿದ್ದೆ ನೋಡ್ರಿ ಫ್ರೆಂಡ್ಸ್ ನಾನು. ಓಕೆ, ಮತ್ತು ಇನ್ನೊಂದು, ಇದನ್ನು ನಾನು ಈ ನೈಟಿಗಳನ್ನ ಏನು ತೊಗೊಂಡಿನಲ್ಲ, ಅದು ನನ್ನ ಸ್ವಂತ ದುಡಿಮೆಯಿಂದ, ನನ್ನ ದುಡ್ಡಿನಿಂದ ನಾನು ತೊಗೊಂಡಿನಂತ ನನಗೆ ಹೆಮ್ಮೆಯಿಂದ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ನಾ ಮನ್ಯಾಗ ಖಾಲಿ ಕುಂದಿರ್ತೀನಿ, ಓಲಕ್ಕ ಮನೆ ಆಯಿತು ಕೆಲಸ ಆಯ್ತು ಅಂತ ಅನ್ಕೊಂಡಿದ್ನಪ್ಪ ಅಂತಂದ್ರೆ ನನಗೆ ಬೇಕಾಗಿರುವಂಥ ಒಂದಷ್ಟು ಥಿಂಗ್ಸ್ಗಳನ್ನ ನಾನು ನನಗೆ ತೊಗೊಳಕ್ಕೆ ಆಗ್ತಿತ್ತೋ ಇಲ್ವೋ. ಸೊ ಯಜಮಾನ್ರ ದುಡ್ಡು ಇರಲಿ, ನನ್ನ ದುಡ್ಡು ಇರಲಿ, ಇಬ್ಬರದು ಒಂದೇ. ಯಾಕಂದ್ರೆ ಇಬ್ಬರು ಗಂಡ ಹೆಂಡತಿ ಅಂದ್ಮ್ಯಾಗ ಇಬ್ಬರದು ಬೇರೆ ಬೇರೆ ಅಂತಕ್ಕೆ ಸೇರಂಗಿಲ್ಲ. ಆದ್ರೆ ನನಗೊಂದು ಏನು ಹೆಮ್ಮೆಯಪ್ಪ ಅಂತಂದ್ರೆ, ನಾನು ಹೊರಗಡೆ ಹೋಗಿ ಜಾಬ್ ಮಾಡಿ ಬರ್ತಿದ್ದೆ ಅಂದ್ರೆ ನನಗೆ ಇಷ್ಟು ಅನಿಸ್ತಿತ್ತೆ ಇಲ್ಲೋ ಗೊತ್ತಿಲ್ಲ. ಬಟ್ ಮನ್ಯಾಗ ಖಾಲಿ ಕುಂದ್ರೋದಕ್ಕಿಂತ ಒಂದು ಏನಾದರೂ ಮಾಡಬೇಕಪ್ಪ ಅನ್ನೋದೊಂದು ಛಲ ಭಾಳ ನನಗೆ. ಆ ಛಲದಿಂದ ಏನೋ ಒಂದು ಮಾಡಾಕತ್ತೀನಿ, ಒಂದು ಪರ ಪ್ರಯತ್ನಕ್ಕೆ ನಾ ಅನ್ಕೊಂಡಷ್ಟು ಫಲ ಅಂಕೋರು ಇಲ್ಲ ಇಲ್ಲ, ಬಟ್ ಪರವಾಗಿಲ್ಲ, ಮುಂದೆ ಒಂದಿನ ಕೈ ಹಿಡಿತೈತಿ. ನಮಗೂ ಸಾಕಷ್ಟು ಏನದ ರೀ ತಾಪತ್ರಯಗಳು ಅದಾವ ಫೈನಾನ್ಸಲ್ಲಿ. ಏನೋ ಒಂದು ಯೂಟ್ಯೂಬಿಂದ ಪ್ರತ್ಯಕ್ಷವಾಗೋ ಇಲ್ಲ ಪರೋಕ್ಷವಾಗೋ ನನಗೆ ಹೆಲ್ಪ್ ಆಗಾಕತ್ತೈತಿ ನನ್ನ ಮನೆಗೆ. ಅದು ಹೆಲ್ಪ ಸಣ್ಣದಲ್ಲ, ಅದು ನಮ್ಮ ಲೈಫಿಗೆ ದೊಡ್ಡದು. ಸೊ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರೆಲ್ಲ ನನಗೆ ಸಪೋರ್ಟ್ ಮಾಡತ್ತೀರಿ, ನನ್ನ ಮನೆಯನ್ನು ಯಾರು ಎತ್ತಿ ಹಿಡಿಯಕತ್ತೀರಿ, ನಿಮ್ಮಿಂದ ನಾನು, ನೀವು ಇಲ್ಲ ಅಂತಂದ್ರೆ ನಾನಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಶ್ರಮ ನಿಮ್ಮೆಲ್ಲರ ಪ್ರೋತ್ಸಾಹ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೂ ಯೂಟ್ಯೂಬ್ ಪೇಮೆಂಟ ಬಂದೈತಿ ಫ್ರೆಂಡ್ಸ, ಮೊನ್ನೆನೇ ಬಂದೈತಿ. ನಾನು ಸ್ವಲ್ಪ ಹೇಳೋದೇ ಡಿಲೇ ಮಾಡಾಕತ್ತೀನಿ. ಬಟ್ ಎಷ್ಟು ಬಂತು ಏನು ಬಂತು ಅಂತೇಳಿ ನಿಮ್ಗೆ ಕೇಳುವಂಥ ಆ ಕುತೂಹಲ ಇರುತ್ತಂತ ಅನ್ಕೊತೀನಿ. ಯಾರಿಗೆಲ್ಲ ನನ್ನ ಪೇಮೆಂಟ ಕೇಳುವಂಥ ಕುತೂಹಲ ಐತಿ ನನಗೆ ಖಂಡಿತ ಕಮೆಂಟ್ ಮಾಡಿ ಹೇಳ್ರಿ.
ರಿಸಲ್ಟ್ ರಿಸಲ್ಟ್
ಸೊ ನಾನು ಅದನ್ನು ನೆಕ್ಸ್ಟ್ ಒಂದು ವಿಡಿಯೋದೊಳಗೆ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, ಇದು ನನ್ನ ಶ್ರಮದ ಫಲವಾಗಿ ತೊಗೊಂಡಿರುವಂಥ ಬಟ್ಟೆಗಳು ನೋಡ್ರಿ.
ಹೌದಾ?
ತು ಬಟ್ಟೆಗಳು ನಾನು ಸ್ವಲ್ಪ ಕಂಜೂಸನೆ ಅಂತ ಹೇಳ್ತೀನಿ ತೊಗೊಳೋದಿಕ್ಕ, ತೊಗೊಂಡ್ರು ಲಗುಟ್ ಅದನ್ನು ಯೂಸ್ ಮಾಡಂಗಿಲ್ಲ. ಆ ಥರ ನಾನು ಮೊದಲು ಈ ಥರ ಇರಲಿಲ್ಲ. ಮದುವೆ ಆದ ತಕ್ಷಣವೇ ಒಬ್ಬೊಬ್ರ ಲೈಫ್ ಚೇಂಜ್ ಆಗ್ತೈತಿ, ನಮ್ಮ ಲೈಫ ಟರ್ನಿಂಗ್ ಪಾಯಿಂಟ್ ಆಗ್ತದೆ ಅಂತ ಹೇಳ್ತಾರಲ್ಲ, ನಂದು ಅದೇ ಥರ.
ಮಮ್ಮಿ ನೋಡ ಐಕಿ.
ಎಲ್ಲದಕ್ಕೂ ಕೂಡ ಸ್ವಲ್ಪ ಕಡಿವಾಣ ಹಾಕ್ತಾ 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 ಒಂದಿನ ಏನಾಗ್ಬಿಡ್ತಂದ್ರೆ ನಿರಾಸೆನೇ ಜಾಸ್ತಿ ಆಗೋಗ್ಬಿಡ್ತು. ಏನು ಏನು ತೊಗೊಳೋದು, ಏನು ಉಡೋದು, ಏನು ತಿನ್ನೋದು, ಎಲ್ಲಿ ಹೊರಗಡೆ ಹೋಗೋದು, ಬ್ಯಾಡಪ್ಪ ಜೀವನ, ಸುಮ್ಮ ಕುಂದ್ರ ಪಿಲ್ಲು.
ಮಮ್ಮಿ ನೋಡ ಐಕಿ. ನೋಡ ಐಕಿ.
ಸೊ ಯಾಕ ಸ್ನೇಹ ಬಡ್ದಾಡ್ತಾರೆ, ಒಬ್ರಿಗೊಬ್ರು ಕಡ್ದಾಡ್ತಿರ್ತಾರ. ನಾನು ಕ್ಯಾಮ್ರಾ ಆನ್ ಮಾಡತ್ತನ ಅಷ್ಟು ನಡಿತೈತಿ, ಕ್ಯಾಮ್ರಾ ಆಫ್ ಮಾಡಿದ್ನಪ್ಪ ಅಂತಂದ್ರೆ ಗಪ್ಪು ಕುಂಡಿರ್ತಾರೆ, ಸೈಲೆಂಟ್ ಕುಂಡಿರ್ತಾರೆ ಇಬ್ರು.
ಮತ್ ನೋಡ ಐಕಿ.
ನಾ ಪರಿ ಮಾಡ್ತಾರವ್ರು ಇರಲಿ. ಸೊ ಏನೋ ಹೇಳಕತ್ತಿದ್ ನೋಡ್ರಿ, ನಾ ಸ್ವಲ್ಪ ಬಟ್ಟೆ ವಿಷಯದ ಭಾಳ ಕಂಜೂಸನೆ ಅದೇನೆ ಫ್ರೆಂಡ್ಸ. ಬಾ ಮೊನ್ನೆ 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 ಒಬ್ರು ಕಮೆಂಟ್ ಹಾಕಿದ್ರು, ಬರೇ ಹುಟ್ಟಿದ್ದ ಅರ್ಬಿ ಉಡ್ತಿರಲ್ಲ ಅಂತೇಳಿ.
ಐಕಿ ನೋಡ ಮಮ್ಮಿದು.
ನೀವು ಅನ್ಕೊಂಡಿರೋ ಥರ ಬ ವೆರೈಟಿ ವೆರೈಟಿ ಬಟ್ಟೆಗಳು ಹಾಕೊಂಡು ಚೆನ್ನಾಗಿ ಕಾಣಿಸ್ಕೋಬೇಕನ್ನೋದು ನನಗೂ ಆಸೆ ಐತಿ, ಇಲ್ಲ ಅಂತಲ್ಲ.
ಇವು
ಬಟ್ ಅದಕ್ಕೆಲ್ಲ ಸ್ವಲ್ಪ ದುಡ್ಡು ಜಾಸ್ತಿ ಹೋಗ್ತದ ಒಳ್ಳೊಳ್ಳೆ ಅರ್ಬಿ ತೊಗೊಳಕಂತ ಅನ್ನೋದು ಅಷ್ಟೇ ಕಂಜೂಸ್.
ಶಕ್ತಿ
ಅದನ್ನ ಬಿಟ್ರೆ ಮತ್ತೇನೇ ಇಲ್ಲ. ಮನ್ಯಾಗೂ ಏನು ಇಡಕ್ಕೆ ಜಾಗನೂ ಇಲ್ಲ, ಹಳೆ ಮನೆಗೂ ಅಷ್ಟೇ ನೀವು ನೋಡಿರ್ತೀರಿ.
ಯಾವಾಗ ಕಾಲಿಟ್ಟಿದ್ ಮಗು.
ಸೊ ಹಾಗಾಗಿ ಸ್ವಲ್ಪ ಬಟ್ಟೆಗಳು ತೊಗೊಳೋದು ಕಡಿಮೆನೇ. ಇರೋದು ನಾಲ್ಕು ಮಂದಿ ಅರ್ಬಿ ಎಲ್ಲಾನು ಇರೋ ಒಂದೇ ಟ್ರಿಜರಿ ಒಳಗೆ ಇಟ್ಟಿ ನಾನು. ಅದ್ರೊಳಗನೆ ಎಲ್ಲಾನು ಒಂದು ತೆಗಿಯಕ್ಕೆ ಹೋದ್ರೆ ಹೊಸದು ಬುದು ಬುದು ಬಂದು ತಳ ಬೀಳ್ತಾವ. ಹಾಗಾಗಿ ಜಾಸ್ತಿ ಬಟ್ಟೆನೂ ಕೂಡ ನಾನು ತರಕ್ಕೆ ಹೋಗಂಗಿಲ್ಲ. ಡೈಲಿ ಯೂಸೂನು ಇಲ್ಲೇ ಇಟ್ಟಿರ್ತೀನಿ, ನೋಡ್ತಿರ್ಬೋದು ನೀವು, ಇಲ್ಲೇ ವ್ಲಾಗ್ದೊಳಗೆಲ್ಲ ನೋಡಿರ್ತೀರಿ. ಸೊ ಹಾಗಾಗಿ ನೋಡಮಂತ ಲೈಫಲ್ಲಿ ಸ್ವಲ್ಪ ಬದಲಾವಣೆಗಳನ್ನ ಮಾಡ್ಕೋಬೇಕಂತ ಅನ್ಕೊಂಡಿನಿ. ಎರಡ್ ಸಾವಿರದ ಇಪ್ಪತ್ ಇಪ್ಪತ್ನಾಲ್ಕರೊಳಗೆ ನಾನು ಏನೆಲ್ಲ ಅನ್ಕೊಂಡಿನಿ ಅಂತೇಳಿ ನಾನು ಮತ್ತೊಂದು ವಿಡಿಯೋದೊಳಗೆ ಹೇಳ್ತೀನಿ. ಹೋದ ವರ್ಷ ನಾನು ಹೇಳ್ಕೊಂಡಿದ್ದೆ ಎರಡ್ ಸಾವಿರದ ಇಪ್ಪತ್ತ್ಮೂರದೊಳಗೆ ನಾ ಏನೆಲ್ಲ ಮಾಡಬೇಕು ಅಂತ ಅನ್ಕೊಂಡಿನಿ ಅಂತೇಳಿ. ಅದ್ರೊಳಗೆ ಆಲ್ಮೋಸ್ಟ್ ಅಲ್ಲಿ ಸಕ್ಸಸ್ ಆಗ್ಯದ. ನಾನು ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ಏನೆಲ್ಲ ಮಾಡ್ಬೇಕಂತ ಅನ್ಕೊಂಡಿನಿ, ನನ್ನ ಏನು ಗುರಿ ಅದಾವು ಅದೆಲ್ಲಾನು ಕೂಡ ಫಲಿಸ್ಲಿ, ನಿಮ್ಮ ಗುರಿಗಳು ಕೂಡ ಫಲಿಸ್ಲಿ ಫ್ರೆಂಡ್ಸ. ನೀವು ಅನ್ಕೊಂಡಂಥ ಕೆಲಸಗಳು ಕೂಡ ನಿಮ್ಮ ಕೈ ಹಿಡೀಲಿ. ಆ ಏನೆಲ್ಲ ಇಪ್ಪತ್ತ್ಮೂರದೊಳಗೆ ಏನೆಲ್ಲ ನೀವು ಕಳ್ಕೊಂಡಿರಿ, ಏನೆಲ್ಲ ನೀವು ಸಾಧಿಸ್ಬೇಕು ಅನ್ಕೊಂಡಿದ್ದು ಸಾಧಿಸಕ್ ಆಗಿರಂಗಿಲ್ಲ, ಅದೆಲ್ಲನೂ ಕೂಡ ರಾಯರ ಪುಣ್ಯದಿಂದ ನಿಮಗೂ ಆಯ್ತು ನನಗೂ ಆಯ್ತು, ಎಲ್ಲ ಒಳ್ಳೇದಾಗ್ಲಿ. ಅದೆಲ್ಲಾನು ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಮಗೊಂದು ಒಳ್ಳೆ ಯಶಸ್ಸನ್ನ ಹೆಜ್ಜೆ ಹೆಜ್ಜೆಗೂ ತಂದು ಕೊಡ್ಲಿ ಅಂತ ಹೇಳ್ತಾ ಈ ಲಾಗನ್ನ ಎಂಡ್ ಮಾಡಾಕತ್ತೀನಿ ನೋಡ್ರಿ. ಈ ಲಾಗ್ದೊಳಗ ನನ್ನ ಪೇಮೆಂಟಿಂದ ನಾನು ನೈಟಿಗಳನ್ನ ತಗೊಂಡೆ. ಆಮೇಲೆ ಆ ಇನ್ನೊಂದೇನಪ್ಪ, ತಂಗಿ ನಾಮ್ ಮಗುನ ನಾಮಕರಣ ಯಾವಾಗ ಅಂತೇಳಿ, ನಾನು ಊರಿಗೆ ಯಾವ್ದ್ರ ಯಾವಾಗ ಹೋಗ್ತೀನಿ ಅಂತೇಳನು ಕೂಡ ಅಂದಿನ. ಅಂದ್ರೆ ಹದಿನೆಂಟು ಇಲ್ಲ ಹತ್ತೊಂಬತ್ತು ಈ ಇದ್ರೊಳಗ ಹೋಗೇಕದಿ ನಾನು.
ಮಗು ಯಾವಾಗ ಕಾಲಿಟ್ಟಿದ್ದು?
ಸೊ ಹಾಗಾಗಿ ಆ ಹೋಗಕ್ಕದೀನಿ, ನೀವು ಕೂಡ ಬರ್ರಿ ಅಂತ ಕಸಿ ಹೇಳಿದ್ರಾಯ್ತು ಅಂತೇಳಿ ಇದನ್ನ ಅರ್ಜೆಂಟಾಗಿ ಮಾಡಿ ಹಾಕಾಕತ್ತೀನಿ. ಇವನು ಕೂಡ ಹೊಲಿಗೆ ಹಿಡ್ಕೋಬೇಕಿತ್ತು ಫ್ರೆಂಡ್ಸ. ಈ ವಿಡಿಯೋ ಏನು ಅನ್ಸಿತ್ತು ನಿಮ್ಗೆ ಅಂತೇಳಿ ನನ್ನ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರಾದ್ರೂ ಬರೋರು ಇದ್ರ ಖಂಡಿತ ಬರ್ರಿ ನಮ್ಮ ಮನೆಗೆ, ಆಲ್ಮೋಸ್ಟ್ ಆಲ್ welcome ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗ್ದೊಂದಿಗೆ. ಅಲ್ಲಿವರೆಗೂ ನಮಸ್ತೆ, ಧನ್ಯವಾದಗಳು.
ಬಾಯ್.
ವಿಡಿಯೋ ನೋಡಿರೋ ಎಲ್ಲರಿಗೂ ಕೂಡ ಬಾಯ್.